Hi friends, welcome to my channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಾವು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಈಗ ನಾವು ಒಂದು ಇವೆಂಟ್ ಪ್ರೋಗ್ರಾಮಲ್ಲಿದ್ದೀವಿ, ಕಲ್ಚರಲ್ ಇವೆಂಟು. ಬೆಂಗಳೂರಿನ ತಲಕಟ್ಪುರದಲ್ಲಿರೋ ಒಂದು ಅಪಾರ್ಟ್ಮೆಂಟ್ನಲ್ಲಿ ಆಗ್ತಿರುವಂಥ ಪ್ರೋಗ್ರಾಮ್ಸು. ಅದರಲ್ಲಿ ನಮ್ಮ yakshgana, ಹುಲಿ ಕುಣಿತ, ಹಾಗೆ ಬೇರೆ ಬೇರೆ ನೃತ್ಯಗಳೆಲ್ಲ ಇದೆ. ಕರಾವಳಿಯ ಕಲ್ಚರ್ಗಳನ್ನೆಲ್ಲ ತೋರಿಸ್ತಾ ಇದ್ದಾರೆ, ಕಂಗಿಲ್ ಕುಣಿತ ಎಲ್ಲ. ಇವಾಗ yakshgana ಪ್ರದರ್ಶನ ಆಗ್ತಾ ಇದೆ. ಹಾಗೆ ಬೆಸ್ತರ ಕುಣಿತ, ಕೆಲವೊಂದು ಕರಾವಳಿಯ ಕಲ್ಚರ್ಗಳನ್ನೆಲ್ಲ, ಕರಾವಳಿಯಲ್ಲಿ ಮಾಡುವಂಥ ಕಲೆಗಳನ್ನೆಲ್ಲ ತೋರಿಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಕುಣಿತ ಸ್ಟಾರ್ಟ್ ಆಗುತ್ತೆ ನೋಡಿ. ಇವರು ಕುಣಿದು ಒಬ್ಬೊಬ್ಬರೇ ಹೋಗಿ ಈ ರೀತಿ ಸಾಲಾಗಿ ನಿಂತ್ಕೊಳ್ತಾರೆ. ನಮ್ಮ ಕರಾವಳಿಯಲ್ಲಿ ಮಾಡುವಂಥದ್ದು ಕೆಲವೊಂದು ಕಲೆಗಳನ್ನು ಪ್ರದರ್ಶನ ಕರಾವಳಿಯವರೇ ಸೇರಿ ಮಾಡ್ತಾ ಇರುವಂಥದ್ದು ಇದು. ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಹುಲಿವೇಷ ಸ್ಟಾರ್ಟ್ ಆಗಿದೆ ನೋಡಿ. ಹುಲಿವೇಷ ಚಿಕ್ಕ ಮಕ್ಕಳಿಗೆ ವೇಷ ಹಾಕಿ ಮಾಡಿಸಿದ್ದಾರೆ. ಈ ರೀತಿ ವೇಷ ಹಾಕ್ಕೊಂಡು ಅವರು ನಿಂತ್ಕೊಳ್ತಾರೆ. ಇವಾಗ ಹುಲಿವೇಷ ಕುಣಿತ ಸ್ಟಾರ್ಟ್ ಆಗಿದೆ. ತುಂಬ ಚೆನ್ನಾಗಿದೆ ಪ್ರೋಗ್ರಾಮ್, ನೋಡೋದಕ್ಕೆ ತುಂಬ ಖುಷಿ ಆಗ್ತದೆ. ಆ ಮಕ್ಕಳು, ಚಿಕ್ಕ ಮಗು ಹೇಗೆ ಕುಣಿತಾ ಇದೆ ನೋಡಿ, ಹುಲಿ ವೇಷ ಹಾಕ್ಕೊಂಡು ಚಿಕ್ಕ ಮಕ್ಕಳು ಹೇಗೆ ಕುಣಿತಾ ಇದ್ದಾರೆ ನೋಡಿ. ತುಂಬ ಚೆಂದ ಕುಣಿತಾ ಇದ್ರು ಅವರು. ಇವಾಗ ಎಲ್ಲರೂ ಜೊತೆಯಲ್ಲಿ ಒಂದು ನೃತ್ಯವನ್ನು ಮಾಡ್ತಾರೆ. yakshgana, ಬೆಸ್ತರು, ಹಾಗೆ ನಮ್ಮ ನಾಟಿ ಮಾಡೋರು, ಹಾಗೆ ಎಲ್ಲರೂ ನಮ್ಮ ಹುಲಿ ಕುಣಿತದವರು ಎಲ್ಲರೂ ಸೇರಿ ಒಂದು ಸಲ ಒಂದು ಪ್ರೋಗ್ರಾಮ್ಗಳನ್ನು ಮಾಡ್ತಾರೆ ಇದರಲ್ಲಿ. ಆಮೇಲೆ ನಮ್ಮ ಕಂಗೇಲ್ ಕುಣಿತ ಕೂಡ ಸ್ಟಾರ್ಟ್ ಆಗುತ್ತೆ. ಇವಾಗ ಕಂಗೇಲ್ ಕುಣಿತ ಸ್ಟಾರ್ಟ್ ಆಗಿದೆ ನೋಡಿ, ಹೇಗೆ ಕುಣಿತಾ ಇದ್ದಾರೆ ಅಂತ. ಇದು ನೋಡೋದಕ್ಕೆ ತುಂಬ ಖುಷಿ ಆಗ್ತದಲ್ಲ, ಪ್ರೋಗ್ರಾಮ್ ಚೆಂದ ಬರ್ತದೆ. ಕಂಗೇಲ್ ಕುಣಿತ ನೋಡೋದಕ್ಕೆ ಹೆಚ್ಚಿನವರು ಇಷ್ಟಪಡ್ತಾರೆ, ಚೆನ್ನಾಗಿರುತ್ತೆ ಇದು. ಈ ಓಲೆ ಕಟ್ಕೊಂಡು ಬಂದು ಕುಣಿಯುವಂಥದ್ದು ಎಲ್ಲ ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಇದು. ತುಂಬ ಚಂದ ಪ್ರೋಗ್ರಾಮ್ ಬಂದಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, thank you. ಹೇಗಿದೆ ಅಂತ ನಾನು ಕಮೆಂಟ್ ಮಾಡಿ ತಿಳಿಸಿ please. Okay friends, bye bye.